ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy YouTube channel ಪರವಾಗಿ ಸ್ವಾಗತ. ಯಾರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ಲೈವ್ ಬಂದಂಥ ಸಂದರ್ಭದಲ್ಲಿ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಇತರೆ ಯಾವುದೇ ವಿಚಾರಗಳಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅರ್ಧ ಗಂಟೆ ಮುಂಚೆ. ನೀವು ತರಗತಿಗೆ ಜಾಯ್ನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ, ಕನ್ನಡ ಮತ್ತು ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾರ್ಗದರ್ಶನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡ್ಕೋಬಹುದು. ಮುಂಬರುವಂಥ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೀನಿ. ಲಾಸ್ಟ್ ಕ್ಲಾಸಲ್ಲಿ 101 KPSC question paper ಆಯಿತು. ಇವತ್ತು ಸಬ್ಜೆಕ್ಟ್ ಕೋಡು 130. ಇದು ಕಡ್ಡಾಯ ಕನ್ನಡ ಪರೀಕ್ಷೆ. ಇದರಲ್ಲಿ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಬೇಕಾದಂಥ ವಿಚಾರಗಳನ್ನ ಮಾತ್ರ ನಾನು ನಿಮಗೆ ತಗೊಂಡಿದ್ದೀನಿ. ಈಗ ನೀವು ಕಡ್ಡಾಯ ಕನ್ನಡ ಬೇಕು ಅಂದರೆ ಸಾಮಾನ್ಯ ಕನ್ನಡಕ್ಕೆ ತಯಾರಿ ನಡೆಸಿದ್ರೆ ಕಡ್ಡಾಯ ಕನ್ನಡನೂ ಪಾಸ್ ಆಗುತ್ತೆ ಸಾಮಾನ್ಯವಾಗಿ. ಹಾಗಾಗಿ ಕಡ್ಡಾಯ ಕನ್ನಡದ ಎಲ್ಲ ಪ್ರಶ್ನೆಗಳನ್ನ ನಾನು ಈ ಪೇಪರ್ ತೊಗೊಳಕ್ಕೆ ಹೋಗ್ತಿಲ್ಲ. ನಿಮಗೆ ಬೇಕು ಅಂದರೆ KPSC ವೆಬ್ಸೈಟಲ್ಲಿದೆ ಕ್ವಶನ್ ಪೇಪರ್ ಕೋಡು 130, ನೀವು ಅದನ್ನು ತಗೊಳ್ಳಿ. ಎಲ್ರಿಗೂ ನಮಸ್ತೆ. ಇದು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ. ನಾನು ಸಾಮಾನ್ಯ ಕನ್ನಡಕ್ಕೆ ಬೇಕಾದಂಥ ವಿಚಾರಗಳನ್ನ ಮಾತ್ರ ತಗೊಂಡಿದ್ದೀನಿ. ಕಡ್ಡಾಯ ಕನ್ನಡ ವಿವರಣಾತ್ಮಕ ಮಾದರಿಯಲ್ಲಿದ್ದಾಗ ಈ ರೀತಿ ಪ್ರಶ್ನೆ ಪತ್ರಿಕೆ ಬರುತ್ತೆ, ಈ ಮಾದರಿ ಪ್ರಶ್ನೆ ಪತ್ರಿಕೆ ಬರುತ್ತೆ. ಅಲ್ಪ ಸ್ವಲ್ಪ ಇದರಲ್ಲಿ ಬದಲಾವಣೆ ಇರುತ್ತೆ. ಕುವೆಂಪು, KV Puttappa ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕಾವ್ಯ ಯಾವುದು? ಅಥವಾ ಇದು ಮಹಾಕಾವ್ಯ ಅಥವಾ ಕೃತಿ ಯಾವುದು? ಕೃತಿ, ಗ್ರಂಥ, ಇದರ ಪ್ರಕಾರಗಳಲ್ಲಿ ಮಹಾಕಾವ್ಯ ಒಂದು. ಶ್ರೀ ರಾಮಾಯಣ ದರ್ಶನಂ.
ಶ್ರೀ ರಾಮಾಯಣ ದರ್ಶನಂ ಕುವೆಂಪು ಅವರ ಮಹಾಕಾವ್ಯ, ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭ್ಯ ಆಗುತ್ತೆ. ಇನ್ನೊಂದು ಕೃತಿ ಇದೆ, ಶ್ರೀ ಶ್ರೀ ರಾಮಾಯಣ ಮಹಾನ್ವೇಷಣ. ಇದು ವೀರಪ್ಪ ಮೊಯ್ಲಿ ಅವರದು. ಇವೆರಡನ್ನು ಒಂದೇ ಕಡೆ ನೀವು ನೋಟ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ 15, ಮೈಸೂರು ಮಲ್ಲಿಗೆ ಬರೆದ ಕವಿ ಯಾರು? ಮೈಸೂರು ಮಲ್ಲಿಗೆ ಒಂದು ಕೃತಿ, ಕವನ ಸಂಕಲನ. ಕನ್ನಡದ ಪ್ರಸಿದ್ಧ ಕವನ ಸಂಕಲನಗಳಲ್ಲಿ ಇದು ಒಂದು. ಕ್ಯಾಸೆಟ್ ರೂಪದಲ್ಲಿ ಹೊರಬಂದು ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಂಥ ಕವನ ಸಂಕಲನ. ಈ ಕವನ ಸಂಕಲನ ಬರೆದಂಥವರು KSನ ಅಥವಾ KS Narasimhaswamy. KSನ ಅಂತಲೂ ಕೆಲವೊಂದು ಸಾರಿ ಪ್ರಶ್ನೆ ಪತ್ರಿಕೆ ಇರುತ್ತೆ, ಕೆಲವೊಂದು ಸಾರಿ KS Narasimhaswamy. KSನವರು ಮಂಡ್ಯ ಜಿಲ್ಲೆ ಕಿಕ್ಕೇರಿ ಅವರು. ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಕಿಕ್ಕೇರಿ, ಮಂಡ್ಯ ಜಿಲ್ಲೆ ಕಿಕ್ಕೇರಿ. ಕ್ವಶನ್ ನಂಬರ್ 16, ರನ್ನ ಬರೆದ ಕಾವ್ಯ ಹೆಸರೇನು ಅಂತ. ಇಲ್ಲಿ ಈ ಪ್ರಶ್ನೆ ಪತ್ರಿಕೆ ಬರವಣಿಗೆ ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಆಪ್ಷನ್ಸ್ ಇರ್ತವೆ. ರನ್ನನ ಕೃತಿಗಳು ಎರಡು, ಒಂದು ಸಾಹಸ ಭೀಮ ವಿಜಯಂ, ಇನ್ನೊಂದು ಅಜಿತ ಪುರಾಣ. ಸಾಹಸ ಭೀಮ ವಿಜಯಂ ಗದಾಯುದ್ಧ ಅಂತಲೂ ಇದನ್ನು ಕರೀತಾರೆ. ಗದಾಯುದ್ಧ ಚಂಪು ಕಾವ್ಯ ಛಂದಸ್ಸಿನ ಪ್ರಕಾರದಲ್ಲಿ ಇದೊಂದು ಲೌಕಿಕ ಕಾವ್ಯ. ಸಿಂಹಾವಲೋಕನ ಕ್ರಮದಿಂದ ಮಹಾಭಾರತ ಕಥೆಯನ್ನ ಹೇಳಿದಂಥ ಕೃತಿ.
ಅಜಿತ ಪುರಾಣ, ಅಜಿತನಾಥ ಪುರಾಣ, ಅಜಿತ ತೀರ್ಥಂಕರ ಪುರಾಣ, ಈ ರೀತಿ ಬೇರೆ ಬೇರೆ ಹೆಸರಿರ್ತವೆ. ಹೆಚ್ಚು ಅಜಿತ ಪುರಾಣ ಅಂತಲೇ ಇದಕ್ಕೆ ಬಳಸೋದು. ಒಂದು ವೇಳೆ ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಜಿತ ಪುರಾಣ, ಅಜಿತನಾಥ ಪುರಾಣ, ಅಜಿತ ತೀರ್ಥಂಕರ ಪುರಾಣ ಈ ರೀತಿ ಏನಾದ್ರು ಇದ್ದರೆ ನೀವು ಅದು ರನ್ನನ ಕೃತಿ ಅಂತಲೇ ಭಾವಿಸ್ಬೇಕು. ಇದು ಚಂಪು, ಧಾರ್ಮಿಕ ಕಾವ್ಯ ಅಥವಾ ಆಗಮಿಕ ಕಾವ್ಯ. ಧಾರ್ಮಿಕ ಅಥವಾ ಆಗಮಿಕ ಕಾವ್ಯ. 24 ಜನ ತೀರ್ಥಂಕರಲ್ಲಿ ಅಜಿತನಾಥನನ್ನು ಕುರಿತಂಥ ಕಾವ್ಯ ಕೃತಿ. ಇದರಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆಯನ್ನು ರನ್ನ ಕೆಲವೊಂದು ಭಾಗದಲ್ಲಿ ಹೊಗಳಿ ಆಕೆಯ ಮಹತ್ವವನ್ನು ತಿಳಿಸ್ತಾನೆ. 17 ಸಣ್ಣ ಕಥೆಗಳ ಓಕೆ. ಈ ರೀತಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಎಲ್ಲಿರುತ್ತೋ ಅಲ್ಲಿ ನೀವು ಸಾಮಾನ್ಯ ಕನ್ನಡಕ್ಕೆ ಕೆಲವೊಂದನ್ನು ಬಳಸ್ಕೋಬಹುದು ಅನ್ನೋದಕ್ಕೆ ನಾನು ಈ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೆ. ಇನ್ನೊಂದು ಪ್ರಶ್ನೆ ಪತ್ರಿಕೆ 132, ಗ್ರೂಪ್ ಸಿ ನಾನ್ ಟೆಕ್ನಿಕಲ್, 2016ರಿಂದ ಎಕ್ಸಾಮ್ ಪ್ರಾರಂಭ ಆಯಿತು. ಅದಕ್ಕಿಂತ ಮುಂಚೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಈ ಮಾದರಿಯಲ್ಲಿ ಪರೀಕ್ಷೆ ಇರಲಿಲ್ಲ. ಪೇಪರ್ 2 ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ 2021ರಿಂದ 2016ರಿಂದ 2024ರವರೆಗೆ ನೀವೆಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿ. ನಾನು ಈಗಾಗಲೇ ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ, ಮತ್ತೆ ಇನ್ನೊಂದು ರೌಂಡು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. 2016 ಕ್ವಶನ್ ಪೇಪರ್ ಕೋಡು 224, ಸಾರಿ 132, group C non technical exam ನಡೆಸಿದ್ದು KPSC ಅವರು.
ಕ್ವಶನ್ ನಂಬರ್ 1, ಹೊಂದಿಸಿ ಬರೆಯಿರಿ. ಕರ್ನಾಟಕ ಕುಲಪುರೋಹಿತ, ಕರ್ನಾಟಕದ ಗಾಂಧಿ, ಕರ್ನಾಟಕದ ಕೇಸರಿ, ಕನ್ನಡದ ಕಣ್ವ. ಇವಕ್ಕೆ ಸರಿ ಹೊಂದಾಣಿಕೆ ಆಗುವಂಥವು ಬಲಭಾಗದಲ್ಲಿದ್ದಾವೆ. ಗಂಗಾಧರರಾವ್ ದೇಶಪಾಂಡೆ, BM Srikantaiah ಅಥವಾ BM Shri, Hardekar Manjappa, Aluru Venkataraya. ಇದು ಹೊಂದಿಸಿ ಬರೆಯಿರಿದ್ದಾಗ ನಿಮಗೆ ಮೊದಲು ಯಾವ ಸರಳವಾಗಿ ಗೊತ್ತಾಗ್ತವೆ ನೀವು ಅವನ್ನು ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಕನ್ನಡದ ಕಣ್ವ BM Shri ಡಿಗೆ 2 ಅಂತ ಗೊತ್ತಾಗುತ್ತೆ. ಆಗ ನೀವಿಲ್ಲಿ ಇರ್ತಕ್ಕಂಥ ಆಪ್ಷನ್ಗಳಲ್ಲಿ ನೋಡಬೇಕು. ಡಿಗೆ 2 ಅಂದರೆ ನಿಮಗೆ ಯಾವ್ದು ಗೊತ್ತಾಗುತ್ತೆ ಅದು. ಈಗ ನನಗೆ ಕನ್ನಡದ ಕಣ್ವ BM Shri ಅಂತ ಗೊತ್ತಾಯ್ತು ಅಂದರೆ ಅದನ್ನು ನೋಡ್ಕೊಳ್ತೀನಿ. ಅದನ್ನು ನೋಡಿಕೊಂಡು ಇದೇ ಫೈನಲ್ ಆನ್ಸರ್ ಅಂತ OMR sheet fill ಮಾಡಬೇಡಿ. ಒಂದು ಸಲ ಎಲ್ಲವನ್ನೂ ಚೆಕ್ ಮಾಡ್ಕೊಳ್ಳಿ. 1ಗೆ 4 ಕರ್ನಾಟಕದ ಕುಲಪುರೋಹಿತ ಆಲೂರು ವೆಂಕಟರಾಯ ಸರಿಯಾಗುತ್ತೆ. ಅದೇ ರೀತಿ 3 1 2ಗೆ 3 ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ, ಕರ್ನಾಟಕದ ಕೇಸರಿ ಗಂಗಾಧರರಾವ್ ದೇಶಪಾಂಡೆ. ನಿಮಗೆ ಕರ್ನಾಟಕ ಹಿಸ್ಟ್ರಿ ಓದಿದಾಗ ಈ ವಿಚಾರಗಳೆಲ್ಲ ಬಂದಿರ್ತವೆ. ಆಗ ನೀವು ಈ ಥರ ನೋಡಿಕೊಂಡು ಆಪ್ಷನ್ಗಳನ್ನ ಫಿಲ್ ಮಾಡ್ಕೊಳ್ಳಿ. ಒಂದು ಉತ್ತರ ಗೊತ್ತಾದ ತಕ್ಷಣ ಆನ್ಸರ್ ಮಾಡೋದು ಬೇಡ. ಮತ್ತು ನಕಾರಾತ್ಮಕ ಅಂಕ ಇರೋದ್ರಿಂದ VA 1, ಎರಡನೇದು PDO ಎರಡರಲ್ಲೂ ನೆಗೆಟಿವ್ ಇರೋದ್ರಿಂದ ಹೊಂದಿಸಿ ಬರೆಯಿರಿ ಪ್ರಶ್ನೆ ಇರ್ತಾವಲ್ಲ ಅವುಗಳನ್ನ ನೀವು ಅಟೆಂಡ್ ಮಾಡಿ. ಏಕೆಂದರೆ ಅಲ್ಲಿ ಗೆಸ್ ಮಾಡಲಿಕ್ಕೆ ಆಪ್ಷನ್ ಆಯ್ಕೆ ಇರುತ್ತೆ ಮತ್ತು ಕೆಲವೊಂದು ಆಪ್ಷನ್ಗಳನ್ನ ನೀವು ರಿಮೂವ್ ಮಾಡ್ಬೋದು. ಹಾಗಾಗಿ ಇವೆಲ್ಲ ಅಟೆಂಡ್ ಮಾಡಿ ಅಂತ ನಾನು ನಿಮಗೆ ಸಲಹೆ. ಎರಡನೇ ಪ್ರಶ್ನೆ, ಗುಂಪಿನಲ್ಲಿರುವ ಸಂಸ್ಕೃತ ಪದ ಯಾವುದು? ಒಂದು ಸಂಸ್ಕೃತ ಪದ, ಉಳಿದಂಥ 3 ಕನ್ನಡ ಪದ ಇದ್ದಾವೆ. ಓಕೆ, ಎಲ್ಲರೂ ಆನ್ಸರ್ ಮಾಡಿ. ಎಲ್ರಿಗೂ ನಮಸ್ತೆ, ಎಲ್ರಿಗೂ ಶುಭ ಮುಂಜಾನೆ.
ನಿಮಗೆ ಯಾವುದು ಸಂಸ್ಕೃತ ಪದ ಅನಿಸುತ್ತೆ ಅದಕ್ಕೆ ಕನ್ನಡ ಪದ ಏನು ಅಂತ ನೀವು ಒಂದ್ಸರಿ ಯೋಚನೆ ಮಾಡ್ಬೋದು. ಕೂಳ್ ಅನ್ನೋದು ಕನ್ನಡ ಪದ, ಅನ್ನ ಸಂಸ್ಕೃತ ಪದ, ಮುದ್ದೆ, ಹುಗ್ಗಿ, ರೊಟ್ಟಿ ಇವು ಕನ್ನಡ ಪದಗಳು. ಈಗ ತಂಗೂಳ್ ಅಂತ ಒಂದು ಪದ ಬಳಸ್ತೀವಿ, ತಂಗೂಳ್ ಅಂತ ಒಂದು ಪದ ಬಳಸ್ತೀವಿ. ಇಲ್ಲಿ ಕೂಳ್ ಅನ್ನೋದಿದೆ ನೋಡಿ, ತಣ್ಣನೆಯ ಕೂಳು, ತಣ್ಣನೆಯ ಅನ್ನ. ನಿಮಗೆ ಕೂಳ್ ಅನ್ನೋದಕ್ಕೆ ಅನ್ನ ಅಂತ ಅರ್ಥ ಇತ್ತು ಅಂತ ಗೊತ್ತಾಗಬೇಕು ಅಂದರೆ ತಂಗೂಳ್ ಅನ್ನೋ ಪದ ಬಿಡಿಸಿ ನೋಡಿದ್ರೆ ತಂಗೂಳ್ ತಣ್ಣನೆಯ ಕೂಳ್, ತಣ್ಣನೆಯ ಅನ್ನ ಅಂತ. ಇನ್ನೊಂದು ತಂಗ್ಳನ್ನ ಅಂತಲೂ ಬಳಸ್ತಾರೆ ಈ ರೀತಿ ತಂಗ್ಳನ್ನ, ತಣ್ಣನೆಯ ಕೂಳ್ ಪ್ಲಸ್ ಅನ್ನ, ತಂಗಳನ್ನ, ಇದು ದ್ವಿರುಕ್ತಿ ಆಗುತ್ತೆ. ಕ್ವಶನ್ ನಂಬರ್ 6, ಇದರಲ್ಲಿ ಅನ್ವರ್ತಕ ನಾಮ ಯಾವುದು? ಪರ್ವತ, ಯೋಗಿ, ಮರ, ಕಾವೇರಿ. ವಸ್ತುವಾಚಕಗಳಲ್ಲಿ ಮೂರು ಬಗೆ: ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ. ಅದನ್ನೇ ತುಂಬ ಸರಳವಾಗಿ ನಾಮಪದದಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ಹೇಳ್ತೀವಿ. ಒಂದು ನೀವು ಎರಡು ಥರ ಓದ್ಕೋಬೇಕು. ನಾಮಪದದಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ಮೂರು ವಿಧ ಅಂತ ಅದನ್ನು ಓದ್ಕೊಳ್ಳಿ, ಪುಸ್ತಕಗಳಲ್ಲಿ ಹಾಗೆ ಇರುತ್ತೆ, ಪ್ರಶ್ನೆ ಪತ್ರಿಕೆಯನ್ನು ಹಾಗೆ ಕೊಟ್ಟಿದ್ದಾರೆ. ಇನ್ನೊಂದು ನಾಮಪದದಲ್ಲಿ ಒಂದು ಬಗೆ ವಸ್ತುವಾಚಕ, ಆ ವಸ್ತುವಾಚಕದಲ್ಲಿ ಮೂರು ಬಗೆ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಈ ಎರಡು ಥರನೂ ಓದ್ಕೊಂಡ್ರೆ, ಎರಡು ಥರನೂ ತಿಳ್ಕೊಂಡಿದ್ರೆ ನಿಮಗೆ ಎಕ್ಸಾಮಲ್ಲಿ ಅಥವಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನ ಓದಬೇಕಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಗೊಂದಲಗಳು ಆಗಲ್ಲ. ಪರ್ವತ ರೂಢನಾಮ, ಯೋಗಿ ಅನ್ವರ್ತಕ ನಾಮ, ಮರ ರೂಢನಾಮ, ಕಾವೇರಿ ಅಂಕಿತನಾಮ. ಯೋಗಿ ಅನ್ವರ್ತಕ ನಾಮ ವ್ಯಕ್ತಿಯ ಗುಣ ಅಥವಾ ವಸ್ತುವಿನ ಗುಣ ಸ್ವಭಾವಕ್ಕೆ ಅನುಗುಣವಾಗಿ ಅನ್ವಯಿಸಿ ಅಥವಾ ಆರೋಪಿಸಿ ಹೇಳುವಂಥದ್ದು ಅನ್ವರ್ತಕ ನಾಮಗಳು.
ಕ್ವಶನ್ ನಂಬರ್ 8, ಕೆಳಗಿನ ಪದಗಳು ಎಂಥ ಅವ್ಯಯಗಳೆಂಬುದನ್ನು ಗುರುತಿಸಿ. ದಬ ದಬ ಪಟ ಪಟ ಅವ್ಯಯ, ವ್ಯಯ ಅವ್ಯಯ. ವ್ಯಯ ಅಂದರೆ ಬದಲಾವಣೆಗೆ ಒಳಪಡುವಂಥವು, ಅವ್ಯಯ ಅಂದರೆ ಬದಲಾವಣೆಗೆ ಒಳಪಡದೇ ಇರ್ತಕ್ಕಂಥವು. ಉದಾಹರಣೆಗೆ ಮತ್ತು ಅನ್ನುವಂಥದ್ದು ಒಂದು ಪದ, ಇದು ಯಾವುದೇ ಬದಲಾವಣೆ ಆಗಲ್ಲ. ಆದರೆ ಉಳಿದಂಥ ಅವ್ಯಯಗಳನ್ನು ಬಿಟ್ಟು ನಾಮ ಪ್ರಕೃತಿಗಳು, ಕ್ರಿಯಾ ಪ್ರಕೃತಿಗಳು, ಉದಾಹರಣೆಗೆ ಮರ ತಿನ್ನು, ಮರ ನಾಮ ಪ್ರಕೃತಿ, ತಿನ್ನು ಕ್ರಿಯಾ ಪ್ರಕೃತಿ, ಇವು ವ್ಯಯ ಆಗ್ತವೆ, ಅಂದರೆ ಬದಲಾವಣೆಗೆ ಒಳಪಡ್ತವೆ. ಮರವನ್ನು ಮರಕ್ಕೆ, ತಿಂದನು ತಿಂದಳು, ಈ ಥರ ಬದಲಾಗ್ತವೆ. ಆದರೆ ಮತ್ತು ಅನ್ನೋದು ಬದಲಾವಣೆ ಆಗಲ್ಲ. ಇದಕ್ಕೆ ನಾವು ಅವ್ಯಯ ಅಂತ ಹೇಳ್ತೀವಿ. ಎರಡನೇದು ಅವ್ಯಯ ಅಂದರೆ ಯಾವ ಪದಗಳು ಲಿಂಗ, ವಚನ, ಪುರುಷವನ್ನು ಸೂಚಿಸಲ್ವೋ ಅವು ಅವ್ಯಯಗಳು. ಮರ ಅನ್ನೋದು ನಪಂಸಕಲಿಂಗ ಏಕವಚನ ಅಂತ ಹೇಳ್ತೀವಿ. ಮತ್ತು ಅನ್ನೋದು ಯಾವ ಲಿಂಗ, ಯಾವ ವಚನ, ಯಾವ ಪುರುಷ ಅಂತ ಹೇಳಲಿಕ್ಕೆ ಆಗಲ್ಲ. ಅವ್ಯಯ ಅಂದರೆ ಯಾವ ಪದಗಳು ಲಿಂಗ, ವಚನ, ಪುರುಷವನ್ನು ಸೂಚಿಸಲ್ವೋ ಅವು ಅವ್ಯಯಗಳು. ಯಾವ ಬದಲಾವಣೆಯನ್ನು ಹೊಂದಲ್ವೋ ಅವು ಅವ್ಯಯಗಳು. ಅವ್ಯಯಗಳಲ್ಲಿ ಹಲವು ಬಗೆಗಳಿದ್ದಾವೆ. ಈಗ ಭಾವಸೂಚಕ ಅವ್ಯಯ, ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಈ ರೀತಿ ಅವ್ಯಯದ ಬಗೆಗಳಿದ್ದಾವೆ. ನಾನು ಹಿಂದೆ ಒಂದು ಕ್ಲಾಸ್ ಮಾಡಿದ್ದೀನಿ ನೋಡಿ ಅವ್ಯಯಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ದಬ ದಬ ಪಟ ಪಟ ಇವು ಅನುಕರಣ ಅವ್ಯಯಗಳು, ಆಪ್ಷನ್ ಸಿ. 11ನೇದು ನಿಯಮಿತ ಪದದ ವಿರುದ್ಧ ಪದ. ಪದಗಳ ಅರ್ಥ ಗೊತ್ತಿದ್ದರೆ ವಿರುದ್ಧ ಪದವನ್ನು ಅಥವಾ ವಿರುದ್ಧ ಅರ್ಥ ಪದವನ್ನು ಸೂಚಿಸ್ಬೋದು. ನೀವು ಮೊದಲು ಇದರ ಅರ್ಥ ಏನು ಅಂತ ನೋಡ್ಕೊಳ್ಳಿ. ನಂತರ ಆಕಸ್ಮಿಕ, ಕಾಲಕಾಲಕ್ಕೆ, ಅನಿಯಮಿತ, ನಿಯಮ ಇವುಗಳನ್ನ ನೋಡಿದ್ರೆ ನಿಯಮಿತ, ಅನಿಯಮಿತ ಸರಳವಾಗಿದೆ. ಪ್ರಶ್ನೆ 12, ಅಕ್ಕ ಪ್ಲಸ್ ಉ ಅಕ್ಕನು ಡ್ಯಾಶ್ ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಪ್ರಥಮ ವಿಭಕ್ತಿ, ಪಂಚಮಿ ವಿಭಕ್ತಿ. ಅಕ್ಕ ಪ್ಲಸ್ ಉ ಅಕ್ಕನು ಆಗಿದೆ. ಇಲ್ಲಿ ಅಕ್ಕ ಅನ್ನೋದಕ್ಕೆ ಉ ಪ್ರತ್ಯಯ ಸೇರಿಕೊಂಡಾಗ ಅಕ್ಕನು ಆಯಿತು. ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಸೇರಬೇಕಾದ್ರೆ ಕೆಲವೊಂದು ಬೇರೆ ಅಕ್ಷರಗಳು ಬಂದರೆ ಇದನ್ನ ಆಗಮಾಕ್ಷರ ಅಂತ ಗುರುತು.
ಆಗಮಾಕ್ಷರ. ಒಂದು ವೇಳೆ ಅಕ್ಕನು ಪದದಲ್ಲಿ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿದ್ರೆ ಆಗ ನೀವು ಹೂ ಲೋಪ ಮಾಡಿದಾಗ ಇಲ್ಲಿ ಮತ್ತೆ ಅದು ಪದ ಅಕ್ಕ ಅನ್ನೋದೇ ಉಳ್ಕೊಳುತ್ತೆ. ಯಾಕೆಂದರೆ ಹೂ ಲೋಪ ಆದಾಗ ಬಂದಂಥ ನಕಾರನೂ ಲೋಪ ಆಗುತ್ತೆ. ಒಂದು ವೇಳೆ ಏನಾದರೂ ನಿಮಗೆ ಆ ರೀತಿ ಅಪ್ಲೈಡ್ ಪ್ರಶ್ನೆಗಳನ್ನ ಮಾಡಿದ್ರೆ ಅದು ನಿಮ್ಮ ಗಮನದಲ್ಲಿ ಇರಲಿ. ನಿಮಗೆ ಅಕ್ಕನು ಅಂತ ಕೊಟ್ಟು ಪ್ರಕೃತಿ ಮತ್ತು ಪ್ರತ್ಯಯವನ್ನು ಬರೀರಿ ಅಂದಾಗ ನೀವು ಅಕ್ಕ ಅನ್ನೋದು ಪ್ರಕೃತಿ, ಹೂ ಅನ್ನೋದು ಪ್ರತ್ಯಯ ಅಂತ ಹೇಳಬೇಕು. ಪ್ರಥಮ ವಿಭಕ್ತಿ ಆಪ್ಷನ್ 3. ಯಾರಾದರೂ ಹೊಸದಾಗಿ ಎಕ್ಸಾಮ್ ಬರೆಯೋರು ಪ್ರಿಪ್ರೇಷನ್ ಇದ್ದರೆ ನೋಡಿ, ಈ ಥರದ ಪ್ರಶ್ನೆಗಳು ಏನಾಗ್ತವೆ ಅಂದರೆ ನೀವಿಲ್ಲಿ 12ನೇ ಪ್ರಶ್ನೆ ಓದ್ಕೊಂಡು ಪ್ರಥಮ ವಿಭಕ್ತಿ ಅಂತ ನೋಡಿಕೊಂಡು ನೆಕ್ಸ್ಟ್ OMR sheet fill ಮಾಡಬೇಕಾದ್ರೆ 12 ಆಪ್ಷನ್ ಎ ಅಥವಾ ಆಪ್ಷನ್ 1 ಇದ್ದರೆ ಅದಕ್ಕೆ ಫಿಲ್ ಮಾಡೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಇಲ್ಲಿ ಪ್ರಥಮ ಅಂದರೆ ಒಂದನೇದು ಅಂತ ನೀವು ಕ್ವಶನ್ ನಂಬರ್ 12 3 ಅಥವಾ ಸಿ, ಕೆಲವೊಂದು ಪೇಪರಲ್ಲಿ 3 ಇರುತ್ತೆ, ಕೆಲವೊಂದು ಪೇಪರಲ್ಲಿ ಸಿ ಇರುತ್ತೆ. KPSC ಪೇಪರೆಲ್ಲ ಬಹುತೇಕವಾಗಿ 1 2 3 4 ಆಪ್ಷನ್ಸ್ಗಳು ಇರ್ತವೆ. ಕ್ವಶನ್ ನಂಬರ್ 14, ಬಿಳಿಯದರ ಭಾವ ಬಿಳುಪು, ಅವರೇ ಸೂಚಿಸಿದ್ದಾರೆ. ಹಿರಿಯದರ ಭಾವ ಹಿರಿಮೆ. ಇವು ಪರಿಣಾಮ ಭಾವನಾಮ, ಕೃದಂತ ಭಾವನಾಮ, ಪ್ರಕಾರ ಭಾವನಾಮ, ತದಿತಾಂತ ಭಾವನಾಮ. ಭಾವನಾಮದಲ್ಲಿ ಎರಡು ವಿಧ, ಒಂದು ಕೃದಂತ ಭಾವನಾಮ, ಎರಡನೇದು ತದಿತಾಂತ ಭಾವ. ಅಂದರೆ ಒಂದು ಎರಡು ಅಂತ ಇನ್ನು ಇಲ್ಲ, ಎರಡು ವಿಧ. ಹೇಳ್ಬೇಕಾದ್ರೆ ನಾವು ಫಸ್ಟ್ ಕೃದಂತ ಭಾವನಾಮ, ತದಿತಾಂತ ಭಾವನಾಮ ಅಂತೇಳಿ, ಅದು ಕೆಲವೊಂದ್ಸರಿ ತದಿತಾಂತ ಭಾವನಾಮ ಅಥವಾ ಕೃದಂತ ಭಾವನಾಮ ಅಂತಲೂ ಹೇಳ್ತೀವಿ. ತುಂಬ ಡೆಪ್ತ್ ಹೋದಾಗ ಬೇರೆ ಬೇರೆ ವಿಧ ಇರ್ಬೋದು. ಈಗ ಕೆಲವೊಂದು ಕಡೆ ಈಗ ತದಿತಾಂತದಲ್ಲಿ ಎಷ್ಟು ವಿಧ ಅಂತ ಹೇಳಿದಾಗ 3 ವಿಧ, ಕೆಲವೊಂದು ಕಡೆ 4 ವಿಧ ಅಂತಲೂ ಇರುತ್ತೆ. ಆಗ ನಾವು ಉತ್ತರಗಳನ್ನು ಸಾಮಾನ್ಯ ಕನ್ನಡ ಓದ್ತಾರಿಂದ ತುಂಬ ಡೆಪ್ತಾಗೂ ಪ್ರವೇಶ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಸಂಶೋಧನಾ ಲೇಖನದಲ್ಲಿ 4 ಅಂತ ಇರ್ಬೋದು. ಹಾಗಾಗಿ ಇಲ್ಲಿ ಎರಡು ವಿಧ, ಒಂದು ಕೃದಂತ ಭಾವನಾಮ, ಇನ್ನೊಂದು ತದಿತಾಂತ ಭಾವನಾಮ. ಧಾತುವಿನಿಂದ ಹುಟ್ಟತಕ್ಕಂಥವು ಕೃದಂತ ಭಾವನಾಮಗಳು. ಈ ಕೃದಂತ ಅಂದ್ರೆ ಏನು ಮತ್ತೆ ತದಿತಾಂತ ಅಂದ್ರೆ ಏನು ಅಂತ ಬರ್ಕೊಳ್ಳಿ.
ಹಾಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ಸರಳವಾಗಿ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದ ಆಗ್ತವೆ. ಆ ವಿಭಕ್ತಿ ಪ್ರತ್ಯಯಗಳನ್ನು ಬಿಟ್ಟು ನಾಮ ಪ್ರಕೃತಿಗೆ ಬೇರೆ ಪ್ರತ್ಯಯಗಳು ಸೇರಿದ್ರೆ ಅವನ್ನ ತತ್ಪ್ರತ್ಯಯ ಅಂತ ಕರಿತೀವಿ. ಆ ಸೇರಿದಂಥ ಪದಗಳು ತದಿತಾಂತಗಳು. ಆ ತದಿತಾಂತದಲ್ಲಿ ತದಿತಾಂತ ಭಾವನಾಮ, ತದಿತಾಂತ ನಾಮ, ತದಿತಾಂತ ಅವ್ಯಯ ಅಂತ ಮೂರು ವಿಧ. ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡು ನಾಮಪದ ಆಗ್ತವೆ. ಅದೇ ನಾಮ ಪ್ರಕೃತಿಗಳಿಗೆ ಆ ವಿಭಕ್ತಿ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ಸೇರ್ತವೆ, ಅವನ್ನ ತತ್ಪ್ರತ್ಯಯ ಅಂತ ಕರಿತೀವಿ. ಆ ತತ್ಪ್ರತ್ಯಯಗಳು ಸೇರಿದ್ರೆ ಅವನ್ನ ತದಿತಾಂತ ಅಂತ ಕರಿತೀವಿ. ಆ ತದಿತಾಂತದಲ್ಲಿ ತದಿತಾಂತ ನಾಮ, ತದಿತಾಂತ ಭಾವನಾಮ, ತದಿತಾಂತ ಅವ್ಯಯ ಅಂತ ಮೂರು ಬಗೆ. ಉದಾಹರಣೆಗೆ ಹಣ, ಇದಕ್ಕೆ ನೀವು 7 ಅಥವಾ 8 ವಿಭಕ್ತಿ ಪ್ರತ್ಯಯ ಸೇರಿಸಿದ್ರೆ ನಾಮಪದ ಆಗ್ತವೆ. ಇದೇ ಹಣ ಅನ್ನೋದಕ್ಕೆ ವಂತ ಅನ್ನೋ ಬೇರೆ ಪ್ರತ್ಯಯ ಸೇರುತ್ತೆ, ಇದನ್ನ ತತ್ಪ್ರತ್ಯಯ ಅಂತ ಕರಿತೀವಿ. ಹಣವಂತ ಅನ್ನೋದನ್ನ ತದಿತಾಂತ ಅಂತ ಗುರುತಿಸ್ತೀವಿ. ಕೃದಂತ, ಕೃದಂತ ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳು, ಆಖ್ಯಾತ ಪ್ರತ್ಯಯಗಳು ಸೇರಿದ್ರೆ ಕ್ರಿಯಾಪದ ಆಗ್ತವೆ. ಅದೇ ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳ ನಂತರ ಕೃತ್ ಪ್ರತ್ಯಯಗಳು ಸೇರಿದ್ರೆ ಕೃದಂತ ಆಗ್ತವೆ. ಕೃದಂತದಲ್ಲಿ ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ ಅಂತ ಮೂರು ವಿಧ. ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಸೇರಿಕೊಂಡು ಆಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಕ್ರಿಯಾಪದ ಆಗ್ತವೆ. ಅದೇ ಧಾತುವಿಗೆ ಕೃತ್ ಪ್ರತ್ಯಯ ಸೇರಿದ್ರೆ ಕೃದಂತ ಆಗ್ತವೆ. ಆ ಕೃತ್ ಪ್ರತ್ಯಯ ಸೇರ್ಬೇಕಾದ್ರೆ ಕಾಲಸೂಚಕ ಪ್ರತ್ಯಯಗಳು ಆಗಮ ಆಗ್ತವೆ. ಕೃದಂತದಲ್ಲಿ ಮೂರು ಬಗೆ. ಕೃದಂತದಲ್ಲಿ ಮೂರು ಬಗೆ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ. ಉದಾಹರಣೆಗೆ ತಿನ್ನು ಉತ್ ಆನೆ, ತಿನ್ನುತ್ತಾನೆ, ಇದು ಕ್ರಿಯಾಪದ. ತಿನ್ನು ಪ್ಲಸ್ ಆ, ಇದು ಆ ಅನ್ನೋದು ಕೃತ್ ಪ್ರತ್ಯಯ, ಇದು ತಿನ್ನುವ ಆಗುತ್ತೆ. ಅಂದರೆ ಇಲ್ಲಿ ಕಾಲಸೂಚಕ ಪ್ರತ್ಯಯ ವಕಾರ ಆಗಮ ಆಗುತ್ತೆ. ಇದನ್ನು ಕೃದಂತ ಅಂತ ಕರಿತೀವಿ. ನಾನು ತುಂಬ ಸರಳವಾಗಿ ಹೇಳಿದ್ದು ಒಂದೊಂದು ಲೈನಲ್ಲಿ. ನೀವು ಧಾತುವಿನಿಂದ ಹುಡ್ತಕ್ಕಂಥವು ಕೃದಂತ, ನಾಮ ಪ್ರಕೃತಿಯಿಂದ ಹುಡ್ತಕ್ಕಂಥವು ತದಿತ ಅಂತ ನೋಡ್ಕೊಳ್ಳಿ. ಇಲ್ಲಿ ಬಿಳಿ ಅನ್ನೋದು ನಾಮ ಪ್ರಕೃತಿ, ಹಿರಿ ಅನ್ನೋದು ನಾಮ ಪ್ರಕೃತಿ, ಹಾಗಾಗಿ ತದಿತ ಅಂತ ಆಗುತ್ತೆ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಡೌಟ್ಸ್ ಏನೂ ಇಲ್ಲ ಅಂದರೆ ಸಮರ್ಥ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ವಾಟ್ಸಪ್ ಗ್ರೂಪು, ಟೆಲಿಗ್ರಾಮ್ ಚಾನಲ್ಗಳಲ್ಲಿ ಮತ್ತು ವಾಟ್ಸಪ್ ಚಾನಲ್ಗಳಲ್ಲಿ ಅಥವಾ ಫೇಸ್ಬುಕ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಇನ್ನು ಉಳಿದಂಥ ಪ್ರಶ್ನೆಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತೇನೆ. Thank you.